ನಮಸ್ತೆ ಎಲ್ಲರಿಗೂ. ಇಷ್ಟು ವರ್ಷ ನಾವು FA SAಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈ ವರ್ಷದಿಂದ LBA ಅಂತ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ರು. ಇವೆರಡರ ಮಧ್ಯೆ ತುಂಬ ಗೊಂದಲಗಳು ಉಂಟಾಗ್ತಾ ಇದೆ. ಅವೆರಡರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? 24/7/25, 25/7/25 ಇವೆರಡು ದಿನ FA 1 ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಅಂದರೆ ಇವತ್ತು ಮತ್ತು ನಾಳೆ ಸೇರಿಸಿ ನಾವು FA 1 ಮಕ್ಕಳಿಗೆ ಮಾಡಿಸ್ಬೇಕು. 25 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು DSERT ಅವರ ಪ್ರಶ್ನೆಕೋಟೆಯನ್ನು ಆಧರಿಸಿ ತೆಗೆದು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಿದ್ರೆ ಆಯಿತು. FA ಏನು ಮಾಡ್ಕೊಳ್ಳೋದು ನೋಡಿ, CCE under ಏನು FA ಮಾಡ್ಕೋತೀವಿ, ಇದಕ್ಕೆ ನಾವು ಟೆಸ್ಟೇ ಮಾಡ್ಕೋಬೇಕು ಅಂತಿಲ್ಲ. ನಾವು ಹೋಮ್ವರ್ಕ್ ಕೊಟ್ಟು ಆ ಹೋಮ್ವರ್ಕ್ ಮೇಲೆ ಒಂದಿಷ್ಟು ರೂಬ್ರಿಕ್ಸ್ಗಳನ್ನು ಹಾಕ್ಕೊಂಡು ಅಲ್ಲಿ ಹೋಮ್ವರ್ಕನ್ನು ಮಾರ್ಕ್ಸನ್ನು FAಗೆ ಎಂಟ್ರಿ ಮಾಡ್ಕೋಬೋದು. ಅದೇ ರೀತಿ ಟೆಸ್ಟ್ ಮಾಡ್ಕೋಬೋದು. ಚಟುವಟಿಕೆಗಳು ಯಾವ್ದಾದ್ರು ಗುಂಪಿನ ಚಟುವಟಿಕೆ ಇರ್ಬೋದು, ಚಟುವಟಿಕೆಗಳನ್ನು ಮಾಡಿಸಿ ಆ ಚಟುವಟಿಕೆಗಳಿಗೆ ಒಂದಿಷ್ಟು ರೂಬ್ರಿಕ್ಸ್ಗಳನ್ನು ಹಾಕ್ಕೊಂಡು ಆ ಚಟುವಟಿಕೆ ಆ ಮಾರ್ಕ್ಸ್ಗಳನ್ನೇ ನಾವು FA marks ಆಗಿ ಬರ್ಕೋಬೋದು. ಅದೇ ರೀತಿಯಾಗಿ ನಾವು ಲಿಖಿತ ಆಗಿರ್ಬೋದು, ಮೌಖಿಕ ಆಗಿರ್ಬೋದು, ಯಾವುದೇ ಚಟುವಟಿಕೆಗಳನ್ನು ಮಾಡಿಸಿ ಆ ಚಟುವಟಿಕೆಗಳಿಗೆ ಒಂದು ರೂಬ್ರಿಕ್ಸ್ ಹಾಕ್ಕೋಬೇಕು. ಆ ರೂಬ್ರಿಕ್ಸನ್ನು ಹಾಕ್ಕೊಂಡು ಆ ಮಾರ್ಕ್ಸನ್ನು ನಾವು ಏನು ಮಾಡಬೇಕು, ಕ್ರೋಢೀಕರಿಸಿ FA marks ಆಗಿ ಎಂಟ್ರಿ ಮಾಡ್ಬೋದು. FA ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಿದ್ರೆ ಇದು ನಮಗೆ ಗೊತ್ತಿದೆ, 1ರಿಂದ 5ನೇ ಕ್ಲಾಸ್ ಮಕ್ಕಳಿಗೆ FA ಮಾರ್ಕ್ಸನ್ನು ನಾವು ಫೈನಲ್ ಆಗಿ 15 ಅಂಕಗಳಿಗೆ ಇಳಿಸ್ಕೋತೀವಿ. ಅದೇ ರೀತಿ 6ರಿಂದ 8ನೇ ಕ್ಲಾಸ್ ಮಕ್ಕಳಿಗೆ ನಾವು FA ಅಂಕಗಳನ್ನು 10%ಕ್ಕೆ ಇಳಿಸ್ಕೋತೀವಿ. 1ರಿಂದ 5 15%, 6ರಿಂದ 8 10%. ಈ ರೀತಿಯಾಗಿ ನಾವು FA ಮಾರ್ಕ್ಸನ್ನು ಎಂಟ್ರಿ ಮಾಡ್ಕೋಬೇಕು. ಇಲ್ಲಿ ಹಿಂದಿನ ವಾರದ ಆದೇಶದಲ್ಲಿ ಏನಿದೆ, ನಾವು DSERT ಅವರ ಪ್ರಶ್ನೆ ಕೋಟಿಯನ್ನು FA SAದಲ್ಲಿ ಬಳಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಅಂದರೆ ಇವಾಗ ಒಂದು ವೇಳೆ ನಾವು FAಗೆ ಟೆಸ್ಟೇ ಕೊಡ್ತೀವಿ ಅಂತಾಳಾದರೆ ನಾವೇನು ಮಾಡಬೇಕು, ಪ್ರಶ್ನೆ ಕೋಟಿಯನ್ನು ಬಳಸ್ಕೊಂಡು ಅಲ್ಲಿರುವ ಪ್ರಶ್ನೆಗಳನ್ನು ನಾವು ಬಳಸ್ಕೊಂಡು ಟೆಸ್ಟನ್ನು ಕೊಟ್ಕೋಬೋದು. ಇಲ್ಲಿ ಟೆಸ್ಟೇ ಕೊಡಬೇಕು ಅಂತಿಲ್ಲ, ಇದೊಂದು ವಿಷಯವನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಇಲ್ಲಿ ರೂಬ್ರಿಕ್ಸ್ಗಳನ್ನು ಹಾಕ್ಕೊಳ್ತೀವಿ. ಇವಾಗ ಉದಾಹರಣೆ, ಇವತ್ತೊಂದು ಹೋಮ್ವರ್ಕ್ ಕೊಟ್ಟಿದ್ದೀವಿ, ಆ ಹೋಮ್ವರ್ಕನ್ನು ನಾಳೆ ಅವರು ಬರ್ಕೊಂಡು ಬರ್ತಾರಲ್ಲ, ಅಲ್ಲಿ ನಾವು ಒಂದಿಷ್ಟು ರೂಬ್ರಿಕ್ಸನ್ನು ಹಾಕ್ಕೋಬೇಕು. ಇವನು ಹೋಮ್ವರ್ಕಲ್ಲಿ ಎಲ್ಲ ಲೆಕ್ಕಗಳನ್ನು ಸರಿಯಾಗಿ ಮಾಡಿದಾನ, ಅಥವಾ ನಾವು ಕೊಟ್ಟಿರುವಂಥ ಎಲ್ಲ ಅಂಶಗಳನ್ನು ಬರೆದಿದ್ದಾನ, ಹೋಮ್ವರ್ಕ್ ಅಂದವಾಗಿ ಬರೆದಿದ್ದಾನ, ಆ ರೀತಿಯಾಗಿ ಒಂದಿಷ್ಟು ರೂಬ್ರಿಕ್ಸ್ಗಳನ್ನು ಹಾಕ್ಕೊಂಡು ಆ ರೂಬ್ರಿಕ್ಸ್ ಮೇಲೆ ಅಂಕಗಳನ್ನು ನಾವು ಮಕ್ಕಳಿಗೆ ಕೊಡಬೇಕು. ಇಲ್ಲಿ ಟೆಸ್ಟ್ ಮಾಡಲೇಬೇಕು ಅಂತ ಇಲ್ಲ. ಅದೇ ರೀತಿಯಾಗಿ ಯಾವುದೋ ಒಂದು ಚಟುವಟಿಕೆ ಮಾಡಿಸಿದೆ, ಇವತ್ತು ಗುಂಪು ಚಟುವಟಿಕೆ ಮಾಡಿಸಿದೆ, ಅಲ್ಲಿ ವೀಕ್ಷಣೆ ಮಾಡ್ತೀನಿ, ಆ ವೀಕ್ಷಣೆಯನ್ನು ಒಂದು ರುಬ್ರಿಕ್ಸ್ ಹಾಕ್ಕೋಬೇಕು. ಈ ಒಂದು ವೀಕ್ಷಣೆ ಆಧಾರದ ಮೇಲೆ ನಾನು ಆ ಮಗುವಿಗೆ ಮಾರ್ಕ್ಸನ್ನು ಕೊಡ್ತೀನಿ. ಈ ರೀತಿಯಾಗಿ ನಾವು FA ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡ್ತಾ ಹೋಗಬೇಕು. ಇಲ್ಲಿ LBAಗೂ FAಗೂ ಸಂಬಂಧ ತಗೊಳಕ್ಕಾಗಲ್ಲ. ಅದು LBA ಅಂದ್ರೇನು, ಪ್ರತಿ ಪಾಠದ ನಂತರ 25 ಮಾರ್ಕ್ಸ್ನ ಒಂದು ಟೆಸ್ಟ್ ಮಾಡ್ತೀವಿ, ಅದನ್ನು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡ್ತೀವಿ, ಅದು ಅಷ್ಟೇ.
ಈಸಿ ಮೆಥಡ್ ಅಂದರೆ ನೋಡಿ, ನಾವು ಇವಾಗ ಒಂದು ಪಾಠವನ್ನು FAನಲ್ಲಿ ಎಂಟ್ರಿ ಮಾಡ್ತಾ ಇದ್ದೀವಿ ಅಂದರೆ ಒಂದು ಪಾಠದ ಮೇಲೆ ಒಂದು ಟೆಸ್ಟು ಮತ್ತು ಒಂದು ಆ್ಯಕ್ಟಿವಿಟಿ ಮಾಡಿ ಅವು ಎರಡೂ ಮಾರ್ಕ್ಸ್ಗಳನ್ನು ಸೇರಿಸಿ ನಾವು FAಗೆ ಎಂಟ್ರಿ ಮಾಡ್ಕೋಬೋದು. ಅಂದರೆ ಇವಾಗ ಒಂದು ಪಾಠದ ಮೇಲೆ ಒಂದು 10 ಮಾರ್ಕ್ಸಿಂದು ಟೆಸ್ಟ್ ಕೊಟ್ಕೊಂಡು ಒಂದು 10 ಮಾರ್ಕ್ಸಿಂದು ಆ್ಯಕ್ಟಿವಿಟಿ ಕೊಟ್ಕೋಬೇಕು. ಅದನ್ನು ನಾವು ಟೋಟಲ್ ಎಷ್ಟಾಯಿತು? 20 ಆಯಿತು. ಆ 20 ಮಾರ್ಕ್ಸನ್ನು 1ರಿಂದ 5 ಒಂದು ತರಗತಿಗಾದರೆ 15 ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿಕೊಂಡು, ಅಥವಾ 6ರಿಂದ 8ನೇ ತರಗತಿ ಮಕ್ಕಳಿಗಾದರೆ ಅದನ್ನು 10 ಅಂಕಕ್ಕೆ ಕನ್ವರ್ಟ್ ಮಾಡಿ ನಾವು FAಗೆ ಎಂಟ್ರಿ ಮಾಡಿದರೆ ಆಯಿತು. ಇಲ್ಲಿ ಇಷ್ಟೇ ಅಂಕ ತಗೋಬೇಕು, ಟೆಸ್ಟ್ ಇಷ್ಟೇ ಮಾರ್ಕ್ಸ್ದು ಮಾಡಬೇಕು ಅಥವಾ ಆ್ಯಕ್ಟಿವಿಟಿನ ಇಷ್ಟೇ ಮಾರ್ಕ್ಸಿಗೆ ತಗೋಬೇಕು ಅಂತಿಲ್ಲ. ನಾವಿಲ್ಲಿ ಎಷ್ಟಾದರೂ ಅಂಕಗಳನ್ನು ತೆಗೆದುಕೊಳ್ಬೋದು. ಫೈನಲಿ ಆಗಿ ಏನು ಮಾಡಬೇಕು, 1ರಿಂದ 5ಕ್ಕಾದರೆ 15%ಕ್ಕೆ ಕನ್ವರ್ಟ್ ಮಾಡಿ FA1ಗೆ ಎಂಟ್ರಿ ಮಾಡಬೇಕು. 6ರಿಂದ 8ನೇ ಕ್ಲಾಸ್ ಮಕ್ಕಳಿಗಾದರೆ 10%ಕ್ಕೆ ಕನ್ವರ್ಟ್ ಮಾಡಿ ನಾವು FA1 ಮಾರ್ಕ್ಸನ್ನು ಎಂಟ್ರಿ ಮಾಡ್ಕೋಬೇಕು. ಇಲ್ಲಿ ಆ್ಯಕ್ಟಿವಿಟಿ ಯಾವ್ಯಾವ್ದು ಮಾಡಿಸ್ಬೋದು? ಮೊದಲನೇದಾಗಿ ಯಾವುದಾದ್ರು ಒಂದು ಗುಂಪು ಚಟುವಟಿಕೆ ಮಾಡಿ ಅದಕ್ಕೆ ರುಬ್ರಿಕ್ಸನ್ನು ಹಾಕ್ಕೊಂಡು ಮಾರ್ಕ್ಸ್ ಕೊಟ್ಕೋಬಹುದು. ಅಥವಾ ಹೋಮ್ವರ್ಕ್ ಏನು ಕೊಟ್ಟಿರ್ತೀವಲ್ಲ ಅದಕ್ಕೆ ಒಂದು ರೂಬ್ರಿಕ್ಸ್ ಹಾಕಿ ಅದಕ್ಕೆ ಒಂದು ಮಾರ್ಕ್ಸ್ ಕೊಟ್ಕೊಂಡು ಇಲ್ಲಿ ಮಾರ್ಕ್ಸ್ ಕೊಟ್ಕೋಬಹುದು. ಅಥವಾ ಸೈನ್ಸಲ್ಲಿ ಮಕ್ಕಳ ಕೈಯಲ್ಲೇ ಒಂದು ಪ್ರಯೋಗವನ್ನು ಮಾಡಿಸಿ ಅದೊಂದು ಮಾಡಿಸಿರೋದಕ್ಕೆ ಒಂದಿಷ್ಟು ರೂಬ್ರಿಕ್ಸನ್ನು ಹಾಕಿ ನಾವು ಎಂಟ್ರಿ ಮಾಡ್ಕೋಬಹುದು. ಕನ್ನಡದಲ್ಲಿ ಮಕ್ಕಳಿಗೆ ಕಥೆಯನ್ನು ಹೇಳಿಸೋದಿರ್ಬೋದು, ಕವನಗಳನ್ನು ಹೇಳಿಸೋದಿರ್ಬೋದು, ಪಾಠ ಓದಿಸೋದಿರ್ಬೋದು, ಅದಕ್ಕೆ ಒಂದು ರೂಬ್ರಿಕ್ಸ್ಗಳನ್ನು ಹಾಕಿ ಅಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡ್ಕೋಬೋದು. ಈ ರೀತಿಯಾಗಿ ಒಂದು ಪಾಠಕ್ಕೆ ನಾವು ಏನಂತ ಟೆಸ್ಟ್ ಮಾಡ್ತೀವೋ, ಆ್ಯಕ್ಟಿವಿಟಿ ಮಾಡಿಸ್ತೀವೋ ಅಥವಾ ಎರಡನ್ನೂ ಮಾಡಿಸ್ತೀವೋ, ಅಲ್ಲಿ ಎಷ್ಟಾದರೂ ಮಾರ್ಕ್ಸ್ ಬರಲಿ, ಫೈನಲ್ ಆಗಿ ನಾವು ಅದನ್ನು ಏನು ಮಾಡಬೇಕು, 1ರಿಂದ 5ನೇ ತರಗತಿ ಮಕ್ಕಳಿಗಾದರೆ 15 ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿ ಹಾಕಬೇಕು. ಅದೇ ರೀತಿ ಇವರಿಗೆ 10 ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿ ಎಂಟ್ರಿ ಮಾಡಿದರೆ ಆಯಿತು. LBA marks ಇದು ಯಾವುದಕ್ಕೂ ಬರಲ್ಲ. LBA ಮಾರ್ಕ್ಸೇ ಸಪ್ರೇಟು, ಅದಕ್ಕೆ ಒಂದು ಲಾಗಿನ್ ಆಗಿ ನಾವು ಮಾರ್ಕ್ಸ್ ಎಂಟ್ರಿ ಮಾಡ್ಕೊಳ್ಳೋಕ್ಕೆ ಬಿಟ್ಟಿದಾರಲ್ಲ, ಆ ಮಾರ್ಕ್ಸ್ ಸಪ್ರೇಟ್. ಅದು ಅಲ್ಲಿ 25 ಅಂಕದ ಟೆಸ್ಟ್ ಮಾಡ್ಕೋತೀವಿ, ಅದನ್ನು ಅಲ್ಲಿ ಎಂಟ್ರಿ ಮಾಡ್ಕೋತೀವಿ, ಅಲ್ಲಿ ಆಟೋಮೆಟಿಕ್ಕಾಗಿ ಗ್ರೇಡ್ ತಗೊಳುತ್ತೆ, ಅದು ಅಲ್ಲಿಗೆ ಮುಗ್ದೋಯ್ತು. ಇಲ್ಲಿ FAಗೆ ನಾವು ಸಪ್ರೇಟಾಗಿ ಇಷ್ಟು ವರ್ಷ ಹೆಂಗೆ ಮಾಡ್ತಿದ್ವು ಸೇಮ್ ಅದೇ ರೀತಿ ಮಾಡಿಕೊಂಡು ಮಾರ್ಕ್ಸ್ ಎಂಟ್ರಿ ಮಾಡ್ತಾ ಹೋದರೆ ಆಯಿತು. ಇಲ್ಲಿ ಟೆಸ್ಟ್ ಮಾಡೋದಿದ್ರೆ ನಾವು ಇಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು DSCERT ಅವರ ಪ್ರಶ್ನೆ ಕೋಟಿಯಿಂದ ಬಳಸ್ಕೊಂಡ್ರೆ ಆಯಿತು. ಈ ರೀತಿಯಾಗಿ ನಾವು FAಯನ್ನು ಕಂಪ್ಲೀಟ್ ಮಾಡ್ತಾ ಹೋಗೋಣ. LBA ಮತ್ತು FA ಮಧ್ಯೆ ಗೊಂದಲವನ್ನು ಮಾಡ್ಕೊಳ್ಳೋದು ಬೇಡ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.